Hello, welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಕರೆಂಟ್ ಎನರ್ಜಿ ಏನು, ಅವರ ಎನರ್ಜಿ ಅಪ್ಡೇಟ್ಸ್ ಏನು ಅಂತ ಅಂದ್ಬಿಟ್ಟು ನೋಡೋಣ. ಅವ್ರು ಏನು ಯೋಚನೆ ಮಾಡ್ತಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ಥರ ಫೀಲಿಂಗ್ಸ್ ಇದೆ ಆ್ಯಂಡ್ ಅವ್ರಿಗೆ ಯಾವ ಥರ ನಿಮ್ಮನ್ನು ಅಂದ್ಕೊಂಡಿದ್ದಾರೆ, ನೀವೇನು ಅಂತ ಅಂದ್ಬಿಟ್ಟು ನೋಡೋಣ ಇಲ್ಲಿ. ಓಕೆ, ಫಸ್ಟೇ ಫೈವ್ ಆಫ್ ಕಪ್ಸ್ ಬಂದಿದೆ. ಫೈವ್ ಆಫ್ ಕಪ್ಸ್ ಅಂತ ಅಂದರೆ ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಅಂದ್ಬಿಟ್ಟು, ಆ್ಯಂಡ್ ನಿಮ್ಮಿಬ್ಬರ ರಿಲೇಷನ್ಶಿಪ್ ರೀಸೆಂಟಾಗಿ ಬ್ರೇಕಪ್ ಆಗಿರುವಂತಹ ಸಾಧ್ಯತೆ ಇದೆ. ಆ್ಯಂಡ್ ಡ್ಯೂ ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಮಿಸ್ಕಮ್ಯುನಿಕೇಷನಿಂದ ಈ ಒಂದು ರಿಲೇಷನ್ಶಿಪ್ನ ನೀವು ಕಳ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ. And probably third party situation ಕೂಡ ಆಗಿರ್ಬೋದು, ಮೂರನೇ ವ್ಯಕ್ತಿ ಇನ್ವಾಲ್ವ್ ಆಗಿರಬಹುದು, ಅದರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು. ಸೊ ಹಾಗಾಗಿ ನಿಮ್ಮ ಪರ್ಸನ್ ನಿಮ್ಮಿಂದ ದೂರ ಆಗಿರುವಂಥ ಚಾನ್ಸಸ್ ಕೂಡ ಇದೆ. ಆ್ಯಂಡ್ ಜೊತೆಗೆ ತ್ರೀ ಆಫ್ ಪೆಂಟಿಕಲ್ಸ್ ಅಂತ ಬರ್ತಿದೆ. ಸೊ ತ್ರೀ ಅಂದ್ರೂ ಕೂಡ ಇಲ್ಲಿ ಮೂರು ಜನ ಇದ್ದೀರಾ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇರುವಂಥ ಚಾನ್ಸಸ್ ಇದೆ. ಅವ್ರಿಗೆ ಒಂದು ಫ್ಯಾಮಿಲಿ ಅನ್ನುವಂಥದ್ದಿದೆ. ಆ್ಯಂಡ್ ಈ ಪರ್ಸನ್ ಯಾವಾಗಲೂ ಕೂಡ ನೀವಿದ್ದಂಗೆ ಅವ್ರ ಜೊತೆ ಮಾತಾಡೋದು, ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಅಥವಾ ನಿಮ್ಮ ಜೊತೆನೇ ಅವ್ರನ್ನೂ ಕೂಡ ಹ್ಯಾಂಡಲ್ ಮಾಡ್ತಿದ್ರು ಅಂತ ಅನ್ನಿಸ್ತಾ ಇದೆ ರಿಲೇಷನ್ಶಿಪ್ಪಲ್ಲಿ. And next ten of pentacles. So ten of pentacles ಅಂದರೆ ಇದು ಒಂದು ಥರ ಪಾಸಿಟಿವ್ ಕಾರ್ಡ್. ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ ಆ್ಯಂಡ್ ನಿಮ್ಮ ಮೇಲೆ ಒಂದು ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಅನ್ನುವಂಥದ್ದಿದೆ. ನಿಮ್ಮನ್ನು ನೋಡಿದ್ರೆ ಅವ್ರು ಮತ್ತೆ ವಾಪಸ್ ನಿಮ್ಮ ಲೈಫಲ್ಲಿ ಮತ್ತೆ ಬರಬೇಕು ಅನ್ನೋ ಒಂದು ಮೈಂಡ್ಸೆಟ್ನ ಇಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ತೋರಿಸ್ತಾ ಇದೆ. ಅಂದರೆ ಅವ್ರಿಗೊಂದು ಫ್ಯಾಮಿಲಿ ಫೀಲಿಂಗ್ ಅನ್ನುವಂಥದ್ದನ್ನು ನೀವು ಕೊಟ್ಟಿದ್ದೀರಾ. ಆ್ಯಂಡ್ ಹಣಕಾಸಿನ ವಿಚಾರದ್ರಲ್ಲೂ ಕೂಡ ನೀವು ಅವ್ರಿಗೆ ಹೆಲ್ಪ್ ಮಾಡಿರ್ಬೋದು. ಸೊ ಹೀಗಾಗಿ ಅವ್ರಿಗೆ ಗೊತ್ತು ನೀವು ಲಾಯಲ್ ಇದ್ದೀರಾ, ಅವ್ರನ್ನ ನೀವು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ರಿ ಅನ್ನುವಂಥದ್ದು ಅವ್ರಿಗೆಲ್ಲ ಅರ್ಥ ಆಗಿದೆ. ಅವ್ರಿಗೊಂದು ರಿಯಲೈಸೇಷನ್ ಕೂಡ ಆಗಿದೆ ಅಂತ ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಆ್ಯಂಡ್ ಏಯ್ಟ್ ಆಫ್ ವಾಂಡ್ಸ್ ಬರ್ತಾ ಇದೆ. ಏಯ್ಟ್ ಆಫ್ ವಾಂಡ್ಸ್ ಅಂತ ಅಂದರೆ ನಿಮ್ಮ ಪರ್ಸನ್ ನಿಮ್ಮನ್ನ ಮತ್ತೆ ವಾಪಸ್ ರೀಚ್ ಮಾಡ್ಬೋದು, ಅಂದರೆ ಅವ್ರು ಮತ್ತೆ ವಾಪಸ್ ನಿಮ್ಮನ್ನ ಮೀಟ್ ಮಾಡ್ಬೋದು ಅಥವಾ ಮೆಸೇಜ್ ಮಾಡ್ಬೋದು, ಇಲ್ಲ ಕಾಲ್ ಮಾಡ್ಬೋದು. ಅಂದರೆ ಅವರು ನಿಮ್ಮನ್ನು ಮತ್ತೆ ಮಾತಾಡಿಸ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದಾರೆ ಅನ್ನೋ ಹಾಗೆ ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಆ್ಯಂಡ್ ಆ ಪರ್ಸನ್ ಬಂದು ನಿಮ್ಮನ್ನು ಒಂದು ಎಕ್ಸ್ಪೆಕ್ಟೇಷನ್ ಇದೆ, ನೀವು ಮತ್ತೆ ಅವ್ರು ಬಂದರೆ ಚೆನ್ನಾಗಿ ನೋಡ್ಕೊಳ್ತೀರಾ, ಅವ್ರನ್ನ ಟೇಕ್ ಕೇರ್ ಮಾಡ್ತೀರಾ, ಅವ್ರಿಗೆ ಆ ಒಂದು ಮೈಂಡ್ಸೆಟ್ ಇನ್ನೂ ಇದೆ ನಿಮ್ಮ ಮೇಲೆ, ಒಂದು ಪಾಸಿಟಿವ್ ವೇಯಲ್ಲೇ ಅವ್ರು ಇನ್ನೂ ಯೋಚನೆ ಮಾಡ್ತಿದ್ದಾರೆ. ಅವ್ರಿಗೊಂಥರ ರೀಕನ್ಸಲೇಷನ್ ಆಗಬೇಕು, ಮತ್ತೆ ವಾಪಸ್ ರಿಟರ್ನ್ ಬರಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಇರೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಟೆಂಪ್ರೆನ್ಸ್ ಕಾರ್ಡ್, ಇದು ಕೂಡ ತುಂಬ ಪಾಸಿಟಿವ್ ಕಾರ್ಡ್ ಅಂತ ಅಂದರೆ ಈ ಪರ್ಸನ್ ಇನ್ನೂ ಬ್ಯಾಲೆನ್ಸಿಂಗ್ ಆಗಿ ಯೋಚನೆ ಮಾಡ್ತಿದ್ದಾರೆ, ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡ್ತಿದ್ದಾರೆ, ಮತ್ತೆ ವಾಪಸ್ ಬರೋಣ ಅಂತ ಅಂದ್ಬಿಟ್ಟು ಅವ್ರಿಗೊಂದು ರಿಯಲೈಸೇಷನ್ ಕೂಡ ಆಗಿದೆ. ನಿಮ್ಮ ಒಂದು ಪ್ರೀತಿ ನಿಜವಾಗ್ಲೂ ಒಂದು ಸೀರಿಯಸ್ ಆಗಿ ನೀವು ಆ ವ್ಯಕ್ತಿನ ಪ್ರೀತಿಸ್ತಿದ್ರಿ, ಅವ್ರನ್ನ ನೀವು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ರಿ, ನೀವು ತುಂಬ ಲಾಯಲ್ ಆಗಿದ್ರಿ ಅನ್ನೋ ಒಂದು ಫೀಲಿಂಗ್ ಅವ್ರಿಗೆ ಬರ್ತಾ ಇದೆ. ಸೊ ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ದೇನೆ ಅವರು ಎಮೋಷನಲ್ ಆಗಿ ಕೂಡ ಯೋಚನೆ ಮಾಡ್ತಿದ್ದಾರೆ. ಆ್ಯಂಡ್ ನಿಮ್ಮ ಮೇಲೆ ಅವ್ರಿಗೆ ಒಂದು ಪಾಸಿಟಿವ್ ಒಪಿನಿಯನ್ ಅನ್ನೋವಂಥದ್ದು ಬರ್ತಾ ಇದೆ.
Six of Pentacles. Again ಈ ಒಂದು ಕಾರ್ಡ್ ನೋಡಿದ್ರೆ ನೀವು ಅವ್ರಿಗೆ ಎಲ್ಲೋ ಒಂದು ಕಡೆ ಹೆಲ್ಪ್ ಮಾಡಿರ್ಬೋದು, ಅವರು ಕಷ್ಟ ಅಂತ ಇದ್ದಾಗ ನೀವು ಆ ಟೈಮಲ್ಲಿ ಈ ಪರ್ಸನ್ನ ಮೀಟ್ ಮಾಡಿರ್ಬೋದು. ಆ್ಯಂಡ್ ನೀವು ಆ ಪರ್ಸನ್ಗೆ ಹಣಕಾಸಿನಲ್ಲಿ ಸಹಾಯ ಮಾಡಿರ್ಬೋದು. ಆ್ಯಂಡ್ ನೀವು ಈ ಪರ್ಸನ್ ಇದ್ದಾಗ ನಿಮ್ಮ ಲೈಫಲ್ಲಿ ನೀವು ಇವ್ರನ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ರಿ. ಆ್ಯಂಡ್ ಆ ಪರ್ಸನ್ ಕೂಡ ಅಷ್ಟೇ, ಅವ್ರ ಲೈಫಲ್ಲಿ ಏನೇ ಎಷ್ಟೇ ಕಷ್ಟ ಇದ್ರೂ ಕೂಡ ಅವರು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ರು ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಇದೊಂಥರ ಓವರಾಲ್ ಇಲ್ಲಿ ನೋಡ್ತಾ ಇದ್ರೆ ಒಂದು ಪಾಸಿಟಿವ್ ಕಾರ್ಡ್ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಆ್ಯಂಡ್ the wheel ಅಂತ ಅಂದರೆ ಅವರು ಚೇಂಜ್ ಆಗ್ತಾರೆ, ಅವರು ಮತ್ತೆ ವಾಪಸ್ ಬರ್ತಾರೆ, ಅವರು ಈ ಒಂದು ರಿಲೇಷನ್ಶಿಪ್ಗೆ ಮತ್ತೆ ಎಫರ್ಟ್ಸ್ ಹಾಕಬೇಕು ಅಂತ ಅಂದ್ಕೊಳ್ತಿದ್ದಾರೆ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅವ್ರಿಗೇನೋ ಒಂಥರ ಪಾಸಿಟಿವ್ ಫೀಲಿಂಗ್ ಅಥವಾ ಪಾಸಿಟಿವ್ ಒಪಿನಿಯನ್ ಅನ್ನುವಂಥದ್ದಿದೆ. ಆ ಪರ್ಸನ್ಗೆ ರಿಲೇಷನ್ಶಿಪ್ಪಲ್ಲಿ ವಾಪಸ್ ಬಂದರೆ ನೀವು ಚೆನ್ನಾಗಿ ನೋಡ್ಕೊಳ್ತೀರಾ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಇದ್ದಾರೆ. And again Ace of Cups, ಅವರ ಒಂದು ಪ್ರೀತಿ ಅನ್ನುವಂಥದ್ದು ತುಂಬ ಜೆನ್ಯೂನ್ ಆಗಿ ಅವರು ನಿಮ್ಮನ್ನ ಪ್ರೀತಿಸ್ತಿದ್ದಾರೆ. ಈಗ ಅವ್ರಿಗೆ ಅರ್ಥ ಆಗಿದೆ, ಒಂದು ರಿಯಲೈಸೇಷನ್ ಆಗಿದೆ, ನೀವು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಿದ್ರಿ, ಕೇರ್ ಮಾಡ್ತಿದ್ರಿ, ಕನ್ಸರ್ನ್ ತೋರಿಸ್ತಿದ್ರಿ, ಪ್ರೀತಿ ಅನ್ನುವಂಥದ್ದು ನಿಮ್ಮದು ತುಂಬ ಜೆನ್ಯೂನ್ ಆಗಿತ್ತು ಅಂತ ಅಂದ್ಬಿಟ್ಟು ಈ ಪರ್ಸನ್ಗೆ ಅರ್ಥ ಆಗಿದೆ. ಆ್ಯಂಡ್ ಈ ಥರ ಫೀಲಿಂಗ್ಸ್ ಇದ್ದಾಗ ಅವರು ಸೀರಿಯಸ್ ಆಗಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ. See, Ten of Pentacles, Ace of Cups ಕೆಳಗಡೆನೆ ಬಂದಿದೆ. ಅಂದರೆ ಇದು ಬಿಗಿನಿಂಗ್ ಕಾರ್ಡ್, ಇದು ಎಂಡಿಂಗ್ ಕಾರ್ಡ್. ಅಂದರೆ ನಿಮ್ಮಿಂದ ಆ ಒಂದು ಪ್ರೀತಿ ಅನ್ನುವಂಥದ್ದು ಅವ್ರಿಗೆ ಸಿಕ್ತು, ಹಾಗೆ ನಿಮ್ಮಿಂದನೇ ಆ ಪ್ರೀತಿ ಅನ್ನೋದು ಕೊನೆ ಆಗಲಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಇರೋ ಅಂಥದ್ದು. ಆ್ಯಂಡ್ ಸ್ಟ್ರೆಂತ್ ಕಾರ್ಡ್, ಸ್ಟ್ರೆಂತ್ ಅಂತ ಬಂದಾಗ ಅವರು ಧೈರ್ಯ ಪಟ್ಟು ಧೈರ್ಯದಿಂದ ಮತ್ತೆ ಮಾತಾಡ್ಸೋದಕ್ಕೆ ನೋಡ್ತಿದ್ದಾರೆ. ಅಂದರೆ ಒಂದು ಕರೇಜ್ ಇದೆ, ಮತ್ತೆ ರೀಕನ್ಸಲೇಷನ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಏನೇ ಒಂದು ಕನ್ಫ್ಯೂಷನ್ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಇದ್ರೂ ಕೂಡ ಈ ಥರ್ಡ್ ಪಾರ್ಟಿಯಿಂದ ಈ ಪರ್ಸನ್ ನಿಮ್ಮಿಂದ ದೂರ ಹೋಗಿರ್ಬೋದು. ಬಟ್ ಈಗ ಮತ್ತೆ ವಾಪಸ್ ಕಮ್ ಬ್ಯಾಕ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಮತ್ತೆ ನಿಮ್ಮ ಹತ್ರ ಬರೋ ಅಂತ. Okay, again the Star card ಅಂದರೆ ಇದು ಒಂಥರ ಹೋಪ್, ಅವ್ರಿಗೆ ಅನ್ನಿಸ್ತಿದೆ, ಒಂದು ಭರವಸೆ ಅವ್ರಿಗಿದೆ, ಅವರು ವಾಪಸ್ ಬಂದರೆ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತೀರಾ ಅಂತ ಅಂದ್ಬಿಟ್ಟು. ಸೊ ನೀವು ಈ ಪರ್ಸನಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು, ಇನ್ನು 8 ವಾರದಿಂದ 8 ದಿನಗಳ ಒಳಗಡೆ ಈ ಪರ್ಸನ್ ಮತ್ತೆ ನಿಮ್ಮ ಲೈಫಲ್ಲಿ ಬರುವಂಥ ಚಾನ್ಸಸ್ ಇದೆ. Because 17 card ಕೂಡ 8, 8 ಆಫ್ ವಾಂಡ್ಸ್ ಎರಡೂ ಕೂಡ ಒಂಥರ reconciliation card and also positive card. ಇಲ್ಲಿ ನೋಡಿದ್ರೆ ಇಲ್ಲಿ ಈ ಪರ್ಸನ್ಗೆ ಒಂದು ರಿಯಲೈಸೇಷನ್ ಅನ್ನುವಂಥದ್ದಾಗಿದೆ, ಮತ್ತೆ ವಾಪಸ್ ಕಮ್ ಬ್ಯಾಕ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ, ಅವ್ರು ನಿಮ್ಮನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. ಸೊ ಈ ಒಂದು ಕಾರಣದಿಂದ ಈ ಪರ್ಸನ್ ಆದಷ್ಟು ಬೇಗ ಬಂದರೆ ಅವರ ಲೈಫ್ ಚೆನ್ನಾಗಿರುತ್ತೆ, ನಿಮ್ಮ ಜೊತೆ ಅವರು ಫ್ಯೂಚರ್ ತುಂಬ ಚೆನ್ನಾಗಿ ಇರುತ್ತೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ ಈ ಪರ್ಸನ್ಗೋಸ್ಕರ, ನೀವು ನಿಮ್ಮ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಇದೊಂಥರ ಪಾಸಿಟಿವ್ ಸೈನ್ ಈ ಪರ್ಸನ್ ಮತ್ತೆ ನಿಮ್ಮ ಲೈಫಲ್ಲಿ ಬರೋದಕ್ಕೆ. ಆ್ಯಂಡ್ ಅಗೇನ್ ಈ ಪರ್ಸನ್ ಬಂದು ಅವ್ರಿಗೆ ಒಂದು ಪಾಸಿಟಿವ್ ಫೀಲಿಂಗ್ ಇದೆ ನಿಮ್ಮ ಮೇಲೆ.
ನೀವು ಎಷ್ಟೇ ಅವ್ರನ್ನ ತಪ್ಪಾಗಿ ತಿಳ್ಕೊಂಡಿದ್ರು ಒಂದು ಸರಿ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಮೇಲೆ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತೀರಾ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಕೂಡ ಅವರು ಇದ್ದಾರೆ. Okay, again six of cups. Six of cups ಅಂತ ಅಂದರೆ it's a confirm ಮಾಡ್ಬೋದು, ಮತ್ತು ನಿಮ್ಮ ಪರ್ಸನ್ ವಾಪಸ್ ಬರ್ತಿದ್ದಾರೆ, ರೀಕನ್ಸಲೇಷನ್ ಅನ್ನೋವಂಥದ್ದು ಆಗ್ತಾ ಇದೆ. ಯಾಕೆಂದರೆ ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅವರು ನಿಮ್ಮನ್ನು ತುಂಬ ಲಾಯಲ್ ಆಗಿ ನೋಡಿದ್ದಾರೆ. ನೀವು ಅವ್ರಿಗೆ ಒಂಥರ ಟ್ರಸ್ಟ್ ವರ್ತಿ ಪರ್ಸನ್. ಸೊ ಈ ಒಂದು ರೀಡಿಂಗ್ ಪ್ರಕಾರ ಹೇಳಬೇಕು ಅಂತ ಅಂದರೆ ಅವ್ರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ, ತುಂಬ ಬೇಗ ನಿಮ್ಮನ್ನು ರೀಚ್ ಮಾಡ್ತಾರೆ. ರೀಸೆಂಟಾಗಿ ಬ್ರೇಕಪ್ ಆಗಿದ್ರೂ ಕೂಡ, ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೂ ಕೂಡ, ಥರ್ಡ್ ಪಾರ್ಟಿಯಿಂದ ಆದರೂ ಕೂಡ, ಈ ಪರ್ಸನ್ ನಿಮ್ಮಿಂದ ದೂರ ಹೋಗಿದ್ರು ಕೂಡ ಆ ಒಂದು ಬೇಜಾರು ಮತ್ತು ಆ ಒಂದು ರಿಯಲೈಸೇಷನ್ ಅನ್ನುವಂಥದ್ದು ಈ ವ್ಯಕ್ತಿಗೆ ಆಗಿದೆ ಅಂತ ಹೇಳ್ಬೋದು. ಸೀರಿಯಸ್ ಆಗಿ ಹೇಳಬೇಕು ಅಂತ ಅಂದರೆ ಇವ್ರಿಗೆ ಅರ್ಥ ಆಗ್ತಾ ಇದೆ ಏನು ಈ ಪ್ರೀತಿ ಎಷ್ಟು ನಿಜ ಇತ್ತು, ಇದು ಎಷ್ಟು ಲಾಯಲ್, ನೀವೆಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ರಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಬಂದಿದ್ದಾರೆ. ಅವ್ರು ಒಂಥರ ನಿಮ್ಮನ್ನು ನೋಡಿದ್ರೆ ಆ ಒಂದು ಕೇರ್ ಕನಸನ್ನೇ ಅವ್ರಿಗೆ ನೆನ್ಪು ಬರುತ್ತೆ. ಆ್ಯಂಡ್ ಎಷ್ಟೊಂದು ಜನ ಕನಸು ಕೂಡ ಕಾಣ್ತಿದ್ದಾರೆ. ಅಂದರೆ ಇದೊಂಥರ ಡ್ರೀಮಿಂಗ್, ಅವ್ರಿಂದ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದಾರೆ. ಕೆಲವೊಬ್ಬರು ಅವರ ಕನಸಲ್ಲಿ ಕೂಡ ಇದ್ದೀರಾ, ಆಗಾಗ ಅವ್ರಿಗೆ ನೆನಪಾಗ್ತಿರ್ತೀರಾ. ಸೊ ಓವರಾಲ್ ಆಗಿ ಈ ಪರ್ಸನ್ ಕಮ್ ಬ್ಯಾಕ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ರೀಡಿಂಗ್.